ಫ್ರೆಂಡ್ಸ್ ನಮಸ್ಕಾರ ಎಲ್ಲರಿಗೂ, welcome back my YouTube channel. So friends, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲಿದೆ. ಸೊ ಇವತ್ತು ಸೋಮವಾರ, ನೆನೆ ಉಗಾದಿ ಹಬ್ಬ ಎಲ್ಲ ಮುಗೀತು. ಸೊ ಇವತ್ತಿಂದ ವೀಡಿಯೋಸ್ನ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಸುಮಾರು ದಿನಗಳಾಯಿತು ವೀಡಿಯೋಸ್ನ ಶೇರ್ ಮಾಡೋಕ್ಕಾಗಿಲ್ಲ. ಏನಂದರೆ ವೀಡಿಯೋಸ್ ಮಾಡ್ತಾಯಿದ್ರೆ ಮಾತಾಡೋದು ಚೆನ್ನಾಗಿ ಮಾತಾಡ್ತೀವಿ. ಈಗ ಬಿಟ್ಟು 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 ವೀಡಿಯೋಸ್ನ ಮಾಡುವಾಗ ಏನಂದರೆ ಏನದ್ರ ಬಗ್ಗೆ ಮಾತಾಡೋಣ, ಯಾವುದ್ರ ಬಗ್ಗೆ ಮಾತಾಡೋಣ ಅಂತ ಅನಿಸ್ತಾ ಇರುತ್ತೆ. ಸೊ ಅದೇ ರೀತಿ ಅಂದ್ಕೊಂಡು ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಇವತ್ತು ಬ್ರೇಕ್ಫಾಸ್ಟ್ ಎಲ್ಲ ಮುಗೀತು. ಸೊ ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ತೊಳಿಬೇಕು. ಹಸುಗಳ ಮನೆ ಕೆಲಸನೂ ಮುಗೀತು. ಈಗ ಇವತ್ತು ಸೋಮವಾರ ಆಗಿರೋದ್ರಿಂದ ಬಸವೇಶ್ವರನ ದೇವಸ್ಥಾನಕ್ಕೆ ಹೋಗೋಣ, ಮಕ್ಕಳು ಹೇಗೂ ಮನೇಲಿದ್ದಾರಲ್ವ, ಸೊ ಅವ್ರನ್ನೂ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು. ಸುಮಾರು ದಿನಗಳಾಗಿತ್ತು ನಾನು ಬಸವೇಶ್ವರನ ದೇವಸ್ಥಾನಕ್ಕೆ ಹೋಗಿಲ್ಲ, ಹಸ್ಬೆಂಡ್ ಹೋಗಿಲ್ಲ. ಹಸುಗಳಿರೋ ಮನೇಲಿ ಅವಾಗವಾಗ ಹೋಗಬೇಕು, ಅಲ್ಲಿ ಹೋಗಿ ತೀರ್ಥ ಇಸ್ಕೊಂಡು ಬರೋದು, ಪೂಜೆಗಳು ಮಾಡಬೇಕು. ಹೇಗೂ ಮನೆಯಲ್ಲಿ ಮಕ್ಕಳಿದ್ರಲ್ವ, ಸೊ ಅದಕ್ಕೋಸ್ಕರದಿಂದ ಇವತ್ತು ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು.
ಸೊ ಫ್ರೆಂಡ್ಸ್, ನನ್ನ ರೊಟೀನ್ ಕೆಲಸ ಶುರು ಮಾಡ್ಕೊತೀನಿ. ಏಯ್ಟ್ ತರ್ಟಿ ಇದು ಕೆಲಸ. ಸೊ ಹಸ್ಬೆಂಡ್ ಬರೋಷ್ಟೊತ್ತಿಗೆ ಸಗಣಿ ಎತ್ತಾಕಿ ತೊಳೆದು ನೀರಿಟ್ಟು ಎಲ್ಲ ರೆಡಿ ಮಾಡಿರ್ತೀನಿ. ಅವ್ರು ಬಂದು ಬಂದಂಗೆ ಹುಲ್ಲಾಕ್ತಾರೆ, ಯಾಕಂದರೆ ಅವ್ರ ತಲೆ ಮೇಲೆ ಹೊತ್ಕೊಂಬರೋದು ಸ್ವಲ್ಪ ದೂರನೇ ನಮ್ಮ ಗದ್ದೆಗೂ ಮನೆಗೆ. ಅಲ್ಲಿಂದ ಎತ್ಕೊಂಬರ್ತಾರಲ್ಲ, ಅವರಿಗೆ ಪಾಪ ಸ್ವಲ್ಪ ಕೆಲಸ ಕಮ್ಮಿ ಆಗಲಿ, ಅವರು ಅವರು ಒಬ್ಬರೇ ಮಾಡೋದು ಚೆನ್ನಾಗಿರಲ್ಲ, ನಾನು ಮಾಡಬೇಕು. ಮನೇಲಿ ಸ್ವಲ್ಪ ಕೆಲಸ ಕಮ್ಮಿ ಆದ್ರೂ ನಾನು ಹಸುಗಳ ಮನೇಲಿ ಬೇಗ ಕೆಲಸ ಮಾಡ್ಕೊತೀನಿ. ಇಷ್ಟೆಲ್ಲ ಕೆಲಸ ಮಾಡಿ ಬಂದಾಗ ಗಿಡದಲ್ಲಿ ಹೂವು ಇತ್ತು, ಕಿತ್ಕೊಂಬಂದೆ. ಮಾವಿನ ಸೊಪ್ಪು ತೋರಣ ಎಷ್ಟು ಚೆನ್ನಾಗಿರುತ್ತಲ್ವ, ಮನೆಗೆ ಒಂಥರ ಕಳೆ ಮಾವಿನ ಸೊಪ್ಪಿದ್ದಾಗ. ಸೊ ಈಗ ಪೂಜೆ ಮಾಡಬೇಕು, ರೆಡಿ ಆಗೋಣ ಅಂತಂದ್ಬಿಟ್ಟು. ಸೊ ನನ್ನ ವೀಡಿಯೋದಲ್ಲಿ ನಾನು ಯಾವತ್ತೂ ಶೇರ್ ಮಾಡಿಲ್ಲ ನಾನು ಏನು ಕ್ರೀಮ್ ಯೂಸ್ ಮಾಡ್ತೀನಿ ರೆಗ್ಯುಲರಾಗಿ ಅಂದ್ಬಿಟ್ಟು. ನಾನು ಪಪ್ಪಾಯ ಕ್ರೀಮ್ ಯೂಸ್ ಮಾಡ್ತೀನಿ. ಫ್ರೇಗ್ರೆನ್ಸ್ ಅಂತೂ ತುಂಬ ಚೆನ್ನಾಗಿದೆ. ನಾನು ರೆಗ್ಯುಲರಾಗಿ ಟ್ವೈಸ್ ಯೂಸ್ ಮಾಡ್ತೀನಿ ಪರ್ ಡೇಗೆ. ತುಂಬ ಸ್ಕಿನ್ನು ತುಂಬ ಸಾಫ್ಟಾಗಿರುತ್ತೆ ಮತ್ತು ತುಂಬ ಗ್ಲೋ ಕೊಡುತ್ತೆ. ಅದನ್ನು ಹಾಕ್ಕೊಂಡು ನಾವು ಮಸಾಜ್ ಮಾಡ್ಕೊಬೇಕು ಒಂದು two to three minutes. So ಎಲ್ಲ ಹೊರಗಡೆ ಹೋದಾಗ ಲ್ಯಾಕ್ಟೋ ಕ್ಯಾಲಮಿನ್ ಒಂದು ಎಕ್ಸ್ಟ್ರಾ ಯೂಸ್ ಮಾಡ್ತೀನಿ. ಸೊ ಮನೇಲಿ ಇದ್ದಾಗ ಕ್ರೀಮ್ ಒಂದು ಪಪ್ಪಾಯ ಕ್ರೀಮ್ ಒಂದು ಯೂಸ್ ಮಾಡ್ತೀನಿ ಅಷ್ಟೇ. ಸೊ ಹೊರಗಡೆ ಹೋದಾಗ ಈ ಥರ ಲ್ಯಾಕ್ಟೋ ಕ್ಯಾಲಮಿನ್ ಹಾಕ್ತೀನಿ. ಲ್ಯಾಕ್ಮಿದು ಪೌಡರು ಒಂದು ಸ್ವಲ್ಪ ಹಾಕ್ಕೊತೀನಿ. ಚಿಕ್ಕದೊಂದು ಬಿಂದಿ ಇಟ್ಕೊಂಡು ಲಿಪ್ ಬಾಂಬ್ ಹಚ್ಕೊಂಡು ಲಿಪ್ಸ್ಟಿಕ್ ಹಾಕ್ಕೊತೀನಿ ಅಷ್ಟೇ, ಲೈಟಾಗಿ ಸ್ವಲ್ಪ ಚೆನ್ನಾಗಿ ಕಾಣಬೇಕಲ್ವ, ಸೊ ಅದಕ್ಕೋಸ್ಕರದಿಂದ. ಇದೆಲ್ಲ ಝೂಡಿಯಲ್ಲಿ ತೊಗೊಂಡಿರುವಂಥದ್ದು ಸ್ಟ್ರಾಬೆರಿ ಫ್ಲೇವರು ಲಿಪ್ ಬಾಂಬು ತುಂಬ ಚೆನ್ನಾಗಿದೆ. ಇನ್ನೇನು ಖಾಲಿ ಆಗ್ತಾ ಬಂತು, ಹೊಸದು ತೊಗೊಬೇಕು. ಸೊ ಚಾಕ್ಲೇಟ್ ಬ್ರೌನ್ ಲಿಪ್ಸ್ಟಿಕ್ ನಾನು ರೆಗ್ಯುಲರಾಗಿ ಇದೊಂದು ಕಲರ್ ಬಿಟ್ಟರೆ ಬೇರೆ ಕಲರ್ ನಾನು ಉಪಯೋಗಿಸಲ್ಲ. ಸಿಂಧೂರ ಒಂದು ಇಟ್ಕೊತೀನಿ. ಸೊ ಲಾಸ್ಟು ಹಣೆಗೆ ಕುಂಕುಮ ಇಟ್ಕೊತೀನಿ. ನನಗೆ ಕುಂಕುಮ ರೆಗ್ಯುಲರಾಗಿ ನಾನು ಇಟ್ಕೊಳ್ಳೇಬೇಕು. ಈಗ ನಾನು ಫೈನಲ್ ಲುಕ್ ಅಂತ ಹೇಳ್ಬೋದು.
ಫೈನಲಿ ರೆಡಿ ಆದೆ. ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು. ಸೊ ಮನೇಲೆಲ್ಲ ಪೂಜೆ ಎಲ್ಲ ಮಾಡಿದಾಯಿತು. ಎಂತಕ್ಕೆ ಡೋರ್ ಕ್ಲೋಸ್ ಮಾಡ್ತೀನಿ ಅಂದರೆ ನಮ್ಮ ಮನೇಲಿ ಬೆಕ್ಕಿದೆಯಲ್ವ, ಸೊ ಅದು ಹೊರಗಡೆ ಹೋಗ್ಬಿಟ್ಟು
ಎಲ್ಲ ಬೀಳಿಸ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಬಾಗ್ಲು ಹಾಕ್ಬಿಡ್ತೀನಿ. ಸೊ ಈಗ ಫೈನಲಿ ಈ ರೀತಿ ರೆಡಿಯಾಗಿದ್ದೀನಿ. ಇದು ನನ್ನ ಫೇವ್ರೆಟ್ ಡ್ರೆಸ್ ಅಂತಲೇ ಹೇಳ್ಬೋದು. ಎವ್ರಿ ಟೈಮ್ ನಾನು ಈ ಡ್ರೆಸ್ನೇ ವೇರ್ ಮಾಡೋದು ಜಾಸ್ತಿ. ಸುಮಾರು ವೀಡಿಯೋದಲ್ಲಿ ನೀವು ನೋಡಿರ್ತೀರ. ಸೊ ಈಗ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ನಾನು ಮತ್ತು ಕವನ ಹೋಗೋಣ ಅಂತ. ಗಗನ ಅಂತೂ ಕೈಗೆ ಸಿಗೋಲ್ಲ, ರಜಾ ಟೈಮ್ ಅಲ್ವಾ ಈಗ. ಸೊ ಕೈಗೆ ಸಿಗೋದಿಲ್ಲ, ಫ್ರೆಂಡ್ಸ್ ಜೊತೆಲಿ ಆಟ ಆಡ್ತಾರೆ, ಅಂದರೆ ಮನೆ ಒಳಗಡೆ ಆಡ್ತಾರೆ ಅವರೆಲ್ಲ. ಸೊ ಅವ್ರನ್ನ ಕರ್ಕೊಂಡು ಹೋಗ್ತಾರೆ, ನಾನು ಮತ್ತು ಕವನ ಇಬ್ಬರೇ ಹೋಗ್ತಾರೆ ಅಂಥದ್ದು. ಸೊ ಈಗ ಹೋಗ್ಬಿಟ್ಟು ಬರ್ತೀವಿ, ಆಮೇಲೆ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಕವನ ಇಬ್ಬರೇ ಹೋಗ್ತಾ ಇರೋದು. ಕವನ ಗಾಡಿ ತೆಗಿತಾ ಇದ್ದಾರೆ, ಮತ್ತು ನನ್ನ ತಂಗಿ ಕಝಿನ್ ಮತ್ತು ಮಗ ಬಾಳೆಹಣ್ಣು ತೊಗೊಳ್ತಾ ಇದ್ದಾಳೆ. ಗಾಡಿ ನಿಲ್ಲಿಸಿದ್ದೀನಿ ನಾನು. ನಾನು ಅವಳು ಒಂದು ಗಾಡೀಲಿ, ಮತ್ತು ನನ್ನ ತಂಗಿ ಮಗ ನಾ ಕವನ ಒಂದು ಗಾಡೀಲಿ ಬಂದರು. ಸೊ ಇಲ್ಲಿ ಫೈನಲಿ ದೇವಸ್ಥಾನ ಹತ್ರ ಬಂದ್ವಿ. ಇಲ್ಲಿ ಫಸ್ಟ್ ನಾವೇನಂದರೆ ಪೂಜೆ ಸಾಮಾನೆಲ್ಲ ಕೊಟ್ಟು ತೀರ್ಥ ತೊಗೊಬೇಕು ಹಸುಗಳಿಗೆಲ್ಲ ಹಾಕೋದಿಕ್ಕೆ ಮನೇಲಿ. ಸೊ ಹಸು ಕರು ಹಾಕಿದ ತಕ್ಷಣ ಹಾಲನ್ನ ಎತ್ಕೊಂಬಂದು ಕೊಡಬೇಕು, ಅದು ಶಾಸ್ತ್ರ. ಈ ದೇವಸ್ಥಾನಕ್ಕೆ ಹೋದಾಗ ಯಾವುದೇ ಹಸು ಆಗಿರ್ಬೋದು, ಕರು ಹಾಕಿದಾಗ ಹಾಲು ಎತ್ಕೊಂಬಂದು ನಾವಿಲ್ಲಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗಬೇಕು, ಹಸು ಚೆನ್ನಾಗಿರಲಿ ಅಂತ. ಹಸುಗಳಿರೋ ಮನೇಲಿ ಕಂಪಲ್ಸರಿ ರೆಗ್ಯುಲರಾಗಿ ಬಸವೇಶ್ವರ ದೇವಸ್ಥಾನಕ್ಕೆ ಬರ್ತಾರೆ. ನಮ್ಮ ಸುತ್ತಮುತ್ತ ಹಳ್ಳಿಯವರೆಲ್ಲ ಇಲ್ಲಿಗೆ ಬರ್ತಾರೆ, ತುಂಬ ಚೆನ್ನಾಗಿ ಪೂಜೆಗಳು ಮಾಡ್ತಾರೆ. ನಾನು ಲಾಸ್ಟು ಒಂದು ವೀಡಿಯೋದಲ್ಲೂ ಶೇರ್ ಮಾಡಿದ್ದೆ, ಹಸುಗಳಿರೋ ಮನೇಲಿ ದೇವಸ್ಥಾನಕ್ಕೆ ಬರಲೇಬೇಕು. ಹಸುಗಳಿಗೆ ನಾನು ಹುಷಾರಿಲ್ಲ ಹರಕೆ ಮಾಡಿಕೊಂಡ್ರೆ ನಾವು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತೀವಿ, ಕಾಣಿಕೆ ಕೊಡ್ತೀವಿ. ಇಲ್ಲ ಹಸು ಕರು ಹಾಕೋ ಟೈಮಲ್ಲಿ ಏನಾರ ಸೊ ಪ್ರಾಬ್ಲಮ್ ಆದರೆ ಈ ದೇವ್ರಿಗೆ ಹರಕೆ ಮಾಡಿಕೊಂಡು ಹಸು ಕರು ಚೆನ್ನಾಗಿರಲಿ ಅಂತಂದಾಗ ಹರಕೆ ಮಾಡ್ಕೊಂಡಾಗ ಇಲ್ಲಿ ಬಂದೆಲ್ಲ ಪೂಜೆಗಳು ಮಾಡಿಸ್ಕೊಂಡು ಹೋಗ್ಬೇಕಾಯ್ತು. ಹಿಂದಿನ ದಿನ ಉಗಾದಿ ಹಬ್ಬ ಆಗಿತ್ತಲ್ವ, ಸೊ ಇಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ನಾವು ಹೋಗಿದ್ದು ಮಂಡೇ ಅಲ್ವ, ಮಂಡೇ ರಶ್ ಇರುತ್ತೆ ದೇವಸ್ಥಾನ. ಪ್ರತಿ ಸೋಮವಾರ ಪೂಜೆ ನಡೀತಾ ಇರುತ್ತೆ ಇಲ್ಲಿ ಬಸವೇಶ್ವರನಿಗೆ. ಪ್ರಸಾದ ತೊಗೊಂಡು ನಾವು ದೇವಸ್ಥಾನ ಹಿಂದೆ ಯಾವಾಗಲೂ ಹೋಗಿ ಕೂತ್ಕೊಳೋದು. ಅಲ್ಲಿ ಕೆರೆ ಎಲ್ಲ ಇದೆ, ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಅಲ್ಲಿ. ಅಂದರೆ ಇಲ್ಲಿ ಪ್ರಸಾದ ಹೇಗೆ ಗೊತ್ತಾ, ಬಿಸಿ ಬಿಸಿ ಕೊಡ್ತಾರೆ, ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಪೊಂಗಲ್ಲು ಪ್ರತಿ ಸೋಮವಾರ ಶುಕ್ರವಾರ ಎಲ್ಲ ಪೂಜೆ ನಡೀತಾ ಇರುತ್ತೆ. ಈ ದೇವಸ್ಥಾನದಲ್ಲಿ ಸ್ಪೆಷಲಿ ಏನಂದರೆ ಪೊಂಗಲ್, ಸ್ವೀಟ್ ಪೊಂಗಲೇ ಕೊಡೋದು. ಯಾಕಂದರೆ ಹರಕೆ ಮಾಡ್ಕೊಂಡಿರೋರು ಅಕ್ಕಿ ಬೆಲ್ಲ, ಯೂಶ್ವಲಿ ಏನಂದರೆ ಹಸುಗಳಿಗೆ ಎಲ್ಲ ಹರಕೆ ಮಾಡ್ಕೊಂಡಿದ್ದು ಇದೇ ಥರ ಬೆಲ್ಲ ಅಕ್ಕಿ ಕೊಡೋವಂಥದ್ದು ಈ ಥರ. ಸೊ ಪೊಂಗಲ್ ಕೊಡ್ತಾರೆ ಯಾವಾಗ್ಲೂ. ಸೊ ನಾವಿಲ್ಲಿ ಕುತ್ಕೊಂಡು ತಿಂತಾಯಿದ್ದೀವಿ. ಕೆರೆಯಲ್ಲೆಲ್ಲ ಲೋಟಸ್ ಎಲ್ಲ ಬಂದಿತ್ತಲ್ವ, ಅದು ನೋಡಿಕೊಂಡು ಪ್ರಸಾದ ತಿಂದ್ಕೊಂಡು, ಸಿಕ್ಕಾಪಟ್ಟೆ ಬಿಸಿ ಇರುತ್ತೆ ತಿನ್ನೋಕ್ಕೆ, ಇಲ್ಲಾಂದ್ರೆ ಒಂದು ಫೈವ್ ಟೆನ್ ಮಿನಿಟ್ಸ್ ಬೇಕು. ಹಾಗೆ ನೋಡಿಕೊಂಡು ಮಾತಾಡಿಕೊಂಡು ಕೂತಿದ್ವಿ. ಎಲ್ಲ ಮುಗೀತು. ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಸೊ ಮನೆಗೆ ಬಂದಮೇಲೆ ಆ್ಯಸ್ ಯೂಶುವಲ್ ರೊಟೀನ್ ಕೆಲಸ, ಹಸುಗಳ ಮನೆ ಕೆಲಸ ಅದೆಲ್ಲ ಮುಗಿಸ್ಕೊಂಡೆಲ್ಲ ನೈಟು ಡಿನ್ನರ್ಗೆ ಹೇಗೂ ರಸಮ್ ಇತ್ತು, ಒಬ್ಬಟ್ಟು ರಸ ಇತ್ತು, ಅದೇ ಆಗುತ್ತೆ. ಅದಕ್ಕೆ ಒಂದೆರಡು ಬೋಂಡ ಹಾಕೋಣ ಅಂದ್ಬಿಟ್ಟು ಊಟಕ್ಕೆ ಬೋಂಡ ಹಾಕ್ತಾಯಿದ್ದೀನಿ. ಆಮೇಲೆ ಗಗನ ಬಂದಳು. ಗಗನ ಹೇಗೆ ಅಂತಂದರೆ ಮನೇಲಿದ್ದರೆ ಮನೆ ಸೇರೋದಿಲ್ಲ, ಫ್ರೆಂಡ್ಸು ಜಾಸ್ತಿ, ಆಟ ಜಾಸ್ತಿ. ಸೊ ಹಾಗೆ ಮಾತಾಡ್ತಾಯಿದ್ದೆ, ಈಗ ತಿರುಗ್ತಾಯಿರು, ಆಟ ಆಡ್ತಾಯಿರು, ರಿಸಲ್ಟ್ ಬಂದಾಗ ನಿನ್ಗೆ ಗೊತ್ತಾಗುತ್ತೆ ನಿನ್ನ ಬಂಡವಾಳ ಏನು ಅಂತ ಅಂತ ಇದ್ದೆ ನಾನು. ಅದನ್ನೇ ಡಿಸ್ಕಸ್ ಮಾಡ್ತಾಯಿದ್ದೆ. ಮತ್ತು ಅಪ್ಪ ಅಮ್ಮ ಫೋರ್ಸ್ ಮಾಡ್ತಾಯಿದ್ರು, ಮಗುನ ಕರ್ಕೊಂಬಂದು ಬಿಡು ರಜಕ್ಕೆ ಅಂತಂದ್ಬಿಟ್ಟು. ಅವಳು ಮಾತ್ರ ಹೋಗೋದಿಲ್ಲ, ಯಾಕಂದರೆ ಅಲ್ಲಿ ಹುಡುಗರಿಲ್ಲ ಅಂದ್ಬಿಟ್ಟು. ಇಲ್ಲಿ ಅಂದರೆ ಫ್ರೆಂಡ್ಸು ತುಂಬ ಸುಮಾರು ಜನ ಇದ್ದಾರೆ. ಅಲ್ಲಿ ಅಮ್ಮ ಮನೇಲಾದರೆ ನಾಲ್ಕು ಗೋಡೆ ಮಧ್ಯನೇ ಇರಬೇಕು, ಫೋನ್ ಆಯಿತು, ನಿದ್ದೆ ಆಯಿತು, ಟಿ ವಿ ಆಯಿತು, ಇಷ್ಟರಲ್ಲಿ ಇರಬೇಕು. ಅಲ್ಲಿ ಯಾರೂ ಇಲ್ಲ ಹುಡುಗರು. ಅದನ್ನು ಹೇಳ್ತಾ ಇದ್ದೆ, ಹೋಗಂಗಿದ್ರೆ ಹೋಗು, ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ ಅಂತ. ಸೊ ಇಲ್ಲ, ನಾನು ಹೋಗೋದಿಲ್ಲ ಅಂತ ಹೇಳ್ತಾಯಿದ್ರು. ಸೊ ಈಗ ಬೋಂಡ ಹಾಕ್ಕೊಟ್ಬಿಟ್ರೆ ಊಟ ಮಾಡ್ಕೊತಾರೆ ಅಂತ ಅಂದ್ಬಿಟ್ಟು ಸೊ ಈಗ ಬೋಂಡ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಊಟ ಮಾಡಿಕೊಂಡು ನಾಳೆಗೆ ನಾನ್ ವೆಜ್ ಊಟ ಅಲ್ವಾ, ಸೊ ಅದಕ್ಕೆ ನಾನು ಸ್ವಲ್ಪ ಎಲ್ಲ ಬೇಡಿಸಿಟ್ಕೊಳೋಣ, ಮಾರ್ನಿಂಗೇ ಬೇಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಬಿಡೋಣ ಅಂತಂದ್ಬಿಟ್ಟು. ಯಾಕಂದರೆ ಹೊಸ್ತಡ್ಕು ಅಂದರೆ ಬೆಳಗ್ಗೆನೇ ಬೇಗ ಎಲ್ಲರ ಮನೇಲೂ ಎಲ್ಲ ಪ್ರಿಪೇರ್ ಆಗ್ತಾ ಇರುತ್ತೆ. ಅದೇ ರೀತಿ ನಾನು ಬೇಗ ಪ್ರಿಪೇರ್ ಮಾಡೋಣ ಅಂತಂದ್ಬಿಟ್ಟು ನೈಟೆಲ್ಲ ಬಿಡಿಸಿಟ್ಕೊಂಬಿಡೋಣ, ಸುಲಭ ಆಗುತ್ತೆ ಅಂತಂದ್ಬಿಟ್ಟು. ಸೊ ಇವತ್ತಿನ ಡೇ ಹೀಗಿತ್ತು. ಮುಂದಿನ ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. Thank.